ಹಾಯ್ ಗುರುವೇ, ಎಲ್ಲರೂ ಹೇಗಿದ್ದೀರಾ? ಮತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕನ್ನಡದ ಪ್ರಸಿದ್ಧ ನಟರು ಯಾವ ಸಮುದಾಯದವರು ಹಾಗೂ ಜನಿಸಿದ್ದು ಯಾವ ಜಿಲ್ಲೆಯವರು ಎನ್ನುವುದು ನಮ್ಮಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸುತ್ತೇನೆ. ಹಾಯ್, ಎಲ್ಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannada mister prince. Doctor Rajkumar ಕನ್ನಡದ ಮೇರುನಟ ಅಣ್ಣವರು ಖ್ಯಾತಿಯ ರಾಜ್ಕುಮಾರ್ ಈಡಿಗ ಸಮುದಾಯದವರು. ಹುಟ್ಟಿದ್ದು ತಮಿಳುನಾಡಿನ ದೊಡ್ಡ ಗಾಜನೂರಿನಲ್ಲಿ. ಡಾಕ್ಟರ್ ವಿಷ್ಣುವರ್ಧನ್, ಸಾಹಸ ಸಿಂಹ ಖ್ಯಾತಿಯ ವಿಷ್ಣುವರ್ಧನ್ ಬ್ರಾಹ್ಮಣ ಸಮುದಾಯದವರು. ಹುಟ್ಟಿದ್ದು ಮೈಸೂರು ಜಿಲ್ಲೆಯಲ್ಲಿ. ಡಾಕ್ಟರ್ ಅಂಬರೀಷ್, ರೆಬಲ್ ಸ್ಟಾರ್ ಖ್ಯಾತಿಯ ಅಂಬರೀಷ್ ರವರು ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದ್ದು ಮಂಡ್ಯ ಜಿಲ್ಲೆಯಲ್ಲಿ. ದೊಡ್ಡಣ್ಣ, 800ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ಇವರು ಲಿಂಗಾಯತ ಸಮುದಾಯದವರು. ಹುಟ್ಟಿದ್ದು ಹಾಸನ ಜಿಲ್ಲೆಯಲ್ಲಿ. ಶಂಕರ್ನಾಗ್, ಕನ್ನಡದ ಪ್ರಸಿದ್ಧ ನಟ, ನಿರ್ದೇಶಕ, ನಿರ್ಮಾಪಕರಾಗಿದ್ದ ಶಂಕರ್ನಾಗ್ ಬ್ರಾಹ್ಮಣ ಸಮುದಾಯದವರು. ಹುಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಜಗ್ಗೇಶ್, ನವರಸ ನಾಯಕ ಖ್ಯಾತಿಯ ಇವರು ಒಕ್ಕಲಿಗ ಸಮುದಾಯದವರು. ಮೂಲತಃ ತುಮಕೂರು ಜಿಲ್ಲೆಯವರು. ರವಿಚಂದ್ರನ್, ನಟ, ನಿರ್ದೇಶಕ, ನಿರ್ಮಾಪಕ, ಸಂಗೀತ ನಿರ್ದೇಶಕ ರವಿಚಂದ್ರನ್ ಅವರು ಮೊದಲಿಯರ್ ಸಮುದಾಯದವರು. ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಕಾಶಿನಾಥ್, ಕನ್ನಡದ ಪ್ರಸಿದ್ಧ ನಟ ಕಮ್ ನಿರ್ದೇಶಕರಾಗಿದ್ದ ಇವರು ಬ್ರಾಹ್ಮಣ ಸಮುದಾಯದವರು. ಮೂಲತಃ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಜನಿಸಿದರು. ವಜ್ರಮುನಿ, ಕನ್ನಡದ ಪ್ರಸಿದ್ಧ ಖಳನಟರಾಗಿದ್ದ ಇವರು ಒಕ್ಕಲಿಗ ಸಮುದಾಯದವರು. ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಟೈಗರ್ ಪ್ರಭಾಕರ್, 80-90ರ ದಶಕದ ಪ್ರಸಿದ್ಧ ನಟರಾದ ಇವರು ಕ್ರಿಶ್ಚಿಯನ್ ಸಮುದಾಯದವರು. ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಸತ್ಯಜಿತ್, ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಾ ಇದ್ದ ಇವರು ಮುಸ್ಲಿಂ ಸಮುದಾಯದವರು. ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿ. ಅನಂತ್ ನಾಗ್, ಹಿರಿಯ ನಟ ಅನಂತ್ ನಾಗ್ ಬ್ರಾಹ್ಮಣ ಸಮುದಾಯದವರು. ಹುಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಪುನೀತ್ ರಾಜ್ಕುಮಾರ್, ಕನ್ನಡದ ಪ್ರಸಿದ್ಧ ನಟ, ನಿರ್ಮಾಪಕ, ಹಿನ್ನೆಲೆ ಗಾಯಕ, ಟಿವಿ ನಿರೂಪಕರಾಗಿದ್ದ ಪುನೀತ್ ರಾಜ್ಕುಮಾರ್ ಈಡಿಗ ಸಮುದಾಯದವರು. ಹುಟ್ಟಿದ್ದು ತಮಿಳುನಾಡಿನ ಗಾಜನೂರಿನಲ್ಲಿ. ಸುದೀಪ್, ಅಭಿನಯ ಚಕ್ರವರ್ತಿ ಖ್ಯಾತಿಯ ನಟ ಕಿಚ್ಚ ಸುದೀಪ್ ವಾಲ್ಮೀಕಿ ನಾಯಕ ಸಮುದಾಯದವರು. ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ. ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ಖ್ಯಾತಿಯ ದರ್ಶನ್ ಅವರು ಬಲಿಜ ನಾಯ್ಡು ಸಮುದಾಯದವರು. ಹುಟ್ಟಿದ್ದು ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯಲ್ಲಿ. ಯಶ್, ಕೆಜಿಎಫ್ ಸಿನಿಮಾ ಖ್ಯಾತಿಯ ನಟ ಯಶ್ ಮೂಲತಃ ಒಕ್ಕಲಿಗ ಸಮುದಾಯದವರು. ಹುಟ್ಟಿದ್ದು ಮೈಸೂರಿನಲ್ಲಿ. ರಿಷಬ್ ಶೆಟ್ಟಿ, ಕಾಂತಾರ ಸಿನಿಮಾದ ನಟ ನಿರ್ದೇಶಕರಾದ ರಿಷಬ್ ಶೆಟ್ಟಿ ಅವರು ಬಂಟ್ ಸಮುದಾಯದವರು. ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ. ಉಪೇಂದ್ರ, ರಿಯಲ್ ಸ್ಟಾರ್ ಖ್ಯಾತಿಯ ನಟ, ನಿರ್ಮಾಪಕ, ನಿರ್ದೇಶಕ ಉಪೇಂದ್ರ ಬ್ರಾಹ್ಮಣ ಸಮುದಾಯದವರು. ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ. ದುನಿಯಾ ವಿಜಯ್, ದುನಿಯಾ ಸಿನಿಮಾ ಖ್ಯಾತಿಯ ಇವರು ಕುರುಬ ಸಮುದಾಯದವರು. ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಶಿವರಾಜ್ ಕುಮಾರ್, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಈಡಿಗ ಸಮುದಾಯದವರು. ಹುಟ್ಟಿದ್ದು ತಮಿಳುನಾಡಿನ ಗಾಜನೂರಿನಲ್ಲಿ. ಗಣೇಶ್, ಮುಂಗಾರು ಮಳೆ ಸಿನಿಮಾ ಖ್ಯಾತಿಯ ಇವರು ಗೋರ್ಖಾ ಸಮುದಾಯದವರು. ಹುಟ್ಟಿದ್ದು ಬೆಂಗಳೂರಿನಲ್ಲಿ.
ರಮೇಶ್ ಅರವಿಂದ್ ನಟ, ನಿರ್ದೇಶಕ, ಟಿವಿ ನಿರೂಪಕರಾದ ಇವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ತಮಿಳುನಾಡಿನಲ್ಲಿ. ಶಶಿಕುಮಾರ್ 90ರ ದಶಕದ ಪ್ರಸಿದ್ಧ ನಟರಾದ ಇವರು ವಾಲ್ಮೀಕಿ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಸೃಜನ್ ಲೋಕೇಶ್ ನಟ, ಟಿವಿ ನಿರೂಪಕರಾದ ಇವರು ನಾಯ್ಡು ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಪ್ರಜ್ವಲ್ ದೇವರಾಜ್ ಉದಯೋನ್ಮುಖ ನಟರಾಗಿದ್ದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಮೂಲತಃ ಬೆಂಗಳೂರಿನಲ್ಲಿ. ರಕ್ಷಿತ್ ಶೆಟ್ಟಿ ನಟ, ನಿರ್ದೇಶಕ, ನಿರ್ಮಾಪಕರಾದ ಇವರು ಬಂಟ್ ಸಮುದಾಯದವರು, ಹುಟ್ಟಿದ್ದು ಉಡುಪಿ ಜಿಲ್ಲೆಯಲ್ಲಿ. ದಿಗಂತ್ ದೂದ್ ಪೇಡ ಖ್ಯಾತಿಯ ನಟ ದಿಗಂತ್ ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ. ಚಿಕ್ಕಣ್ಣ ಕನ್ನಡದ ಪ್ರಸಿದ್ಧ ಹಾಸ್ಯ ನಟರಲ್ಲಿ ಒಬ್ಬರಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಮೈಸೂರು ಜಿಲ್ಲೆಯಲ್ಲಿ. ಸಾಧು ಕೋಕಿಲ ಕನ್ನಡದ ಪ್ರಸಿದ್ಧ ಹಾಸ್ಯ ನಟ, ನಿರ್ಮಾಪಕ, ನಿರ್ದೇಶಕ, ಸಂಗೀತ ಗಾಯಕರಾದ ಇವರು ಕ್ರಿಶ್ಚಿಯನ್ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಡಾಲಿ ಧನಂಜಯ ನಟ ಡಾಲಿ ಖ್ಯಾತಿಯ ಇವರು ಲಿಂಗಾಯತ ಸಮುದಾಯದವರು, ಹುಟ್ಟಿದ್ದು ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ. ವಿಜಯ್ ರಾಘವೇಂದ್ರ ಚಿನ್ನಾರಿ ಮುತ್ತ ಸಿನಿಮಾ ಖ್ಯಾತಿಯ ಇವರು ಈಡಿಗ ಸಮುದಾಯದವರು, ಹುಟ್ಟಿದ್ದು ಮೈಸೂರಿನಲ್ಲಿ. ರಾಜ್ ಬಿ ಶೆಟ್ಟಿ ಒಂದು ಮೊಟ್ಟೆಯ ಕತೆ ಸಿನಿಮಾದ ಖ್ಯಾತಿಯ ಇವರು ಬಂಟ್ ಸಮುದಾಯದವರು, ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ. ರವಿಶಂಕರ್ ಕನ್ನಡದ ಪ್ರಸಿದ್ಧ ಖಳನಾಯಕ ರವಿಶಂಕರ್ ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ನಿಖಿಲ್ ಕುಮಾರಸ್ವಾಮಿ ನಟ ಕಮ್ ರಾಜಕಾರಣಿಯಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ರಾಕ್ ಲೈನ್ ವೆಂಕಟೇಶ್ ನಟ ಕಮ್ ನಿರ್ದೇಶಕರಾದ ಇವರು ನಾಯ್ಡು ಸಮುದಾಯದವರು, ಹುಟ್ಟಿದ್ದು ಮೈಸೂರಿನಲ್ಲಿ. ಶ್ರೀ ಮುರಳಿ ಉಗ್ರಂ ಸಿನಿಮಾ ಖ್ಯಾತಿಯ ಇವರು ಈಡಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಅಜಯ್ ರಾವ್ ಇವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ವಿಜಯನಗರ ಜಿಲ್ಲೆಯ ಹೊಸಕೋಟೆ. ಅಭಿಷೇಕ್ ಅಂಬರೀಶ್ ಉದಯೋನ್ಮುಖ ನಟರಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಕೋಮಲ್ ನಟ ನಿರ್ಮಾಪಕರಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ತುಮಕೂರು ಜಿಲ್ಲೆಯಲ್ಲಿ. ದ್ವಾರಕೇಶ್ ಕನ್ನಡದ ಪ್ರಸಿದ್ಧ ಹಾಸ್ಯ ನಟ, ನಿರ್ಮಾಪಕ, ನಿರ್ದೇಶಕರಾದ ದ್ವಾರಕೇಶ್ ಅವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಮೈಸೂರು ಜಿಲ್ಲೆಯಲ್ಲಿ. ರಾಘವೇಂದ್ರ ರಾಜ್ಕುಮಾರ್ ಕನ್ನಡದ ಕೆಲವೊಂದು ಸಿನಿಮಾದಲ್ಲಿ ನಟಿಸಿ ನಿರ್ಮಾಪಕರಾದ ಇವರು ಈಡಿಗ ಸಮುದಾಯದವರು, ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ತೂಗುದೀಪ್ ಶ್ರೀನಿವಾಸ್ ಕನ್ನಡದ ಪ್ರಸಿದ್ಧ ಖಳನಾಯಕರಲ್ಲಿ ಒಬ್ಬರಾಗಿದ್ದ ಇವರು ಬಲಿಜ ಸಮುದಾಯದವರು, ಹುಟ್ಟಿದ್ದು ಮೈಸೂರು ಜಿಲ್ಲೆಯಲ್ಲಿ. ದೇವರಾಜ್ ಕನ್ನಡದ ಪ್ರಖ್ಯಾತ ನಟರಲ್ಲಿ ಒಬ್ಬರಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಶ್ರೀನಾಥ್ ನಟ ನಿರ್ಮಾಪಕರಾದ ಇವರು ಬ್ರಾಹ್ಮಣ ಸಮುದಾಯದವರು, ಮೂಲತಃ ಮೈಸೂರಿನವರು. ಲೋಕೇಶ್ ಕನ್ನಡದ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಇವರು ನಾಯ್ಡು ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಯೋಗೇಶ್ ಲೂಸ್ ಮಾದ ಸಿನಿಮಾದ ಖ್ಯಾತಿಯ ನಟ ಯೋಗೇಶ್ ಅಲಿಯಾಸ್ ಯೋಗಿಯವರು ಕುರುಬ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ.
ಅವಿನಾಶ್. ಹಿರಿಯ ನಟ ಅವಿನಾಶ್ ಅವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಚಾಮರಾಜನಗರ ಜಿಲ್ಲೆಯಲ್ಲಿ. ಮುಖ್ಯಮಂತ್ರಿ ಚಂದ್ರು. ಕನ್ನಡದ ನಟ ಕಮ್ ಮಾಜಿ ಮುಖ್ಯಮಂತ್ರಿ ಚಂದ್ರು ಅವರು ಲಿಂಗಾಯತ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ. ಯುವರಾಜ್ ಕುಮಾರ್. ಉದಯೋನ್ಮುಖ ನಟ ಯುವರಾಜ್ ಕುಮಾರ್ ಅವರು ಈಡಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಜೈ ಜಗದೀಶ್. ನಟ ಕಮ್ ನಿರ್ದೇಶಕರಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ. ಪ್ರಥಮ್. ಕನ್ನಡ ನಟ ಮತ್ತು ಬಿಗ್ ಬಾಸ್ ಖ್ಯಾತಿಯ ಇವರು ಕುರುಬ ಸಮುದಾಯದವರು, ಹುಟ್ಟಿದ್ದು ಚಾಮರಾಜನಗರ ಜಿಲ್ಲೆಯಲ್ಲಿ. KS Vishwanath. 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರೋ ಇವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಹಾಸನ ಜಿಲ್ಲೆಯಲ್ಲಿ. ರಜನಿಕಾಂತ್. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಮರಾಠ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. SP Balasubrahmanyam. ನಟ, ಹಿನ್ನೆಲೆ ಗಾಯಕ, ನಿರ್ಮಾಪಕ, ಸುಪ್ರಸಿದ್ಧ ಸಂಗೀತ ಗಾಯಕರಾದ ಇವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಆಂಧ್ರ ಪ್ರದೇಶದಲ್ಲಿ. ಶ್ರೀನಗರ ಕಿಟ್ಟಿ. ಸಂಜು ವೆಡ್ಸ್ ಗೀತಾ ಸಿನಿಮಾದ ಖ್ಯಾತಿಯ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಸತೀಶ್ ನೀನಾಸಂ. ನಟ ಕಮ್ ನಿರ್ದೇಶಕರಾದ ಇವರು ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಮಂಡ್ಯ ಜಿಲ್ಲೆಯ ಯಲದ ತಾಲೂಕಿನಲ್ಲಿ. ಕುಮಾರ್ ಬಂಗಾರಪ್ಪ. ನಟ ಕಮ್ ರಾಜಕಾರಣಿಯಾದ ಇವರು ಈಡಿಗ ಸಮುದಾಯದವರು, ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಶಂಕರ್ ಅಶ್ವಥ್. ಇವರದು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಹಾಸನ ಜಿಲ್ಲೆಯಲ್ಲಿ. ಎಸ್ ಗುರುವೇ, ಇದಿಷ್ಟು ಕನ್ನಡದ ಪ್ರಸಿದ್ಧ ನಟರ ಯಾವ ಸಮುದಾಯದವರು, ಯಾವ ಜಿಲ್ಲೆಯವರು ಎಂದು ತಿಳಿಸಿಕೊಡೋ ಒಂದು ಸಣ್ಣ ಪ್ರಯತ್ನ. ಇವರಲ್ಲಿ ನಿಮ್ಮ ನೆಚ್ಚಿನ ನಟ ಯಾರು ತಪ್ಪದೇ ಕಮೆಂಟ್ ಮಾಡಿ, ನಾನು ಓದೋದಿಕ್ಕೆ ರೆಡಿ ಇರ್ತೀನಿ. ಹಾಗೆ ಇಷ್ಟವಾದರೆ ಗುರುವೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಸುದ್ದಿನ ತರ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಬಾಯ್.